ಪಬ್ಲಿಕ್ ಪರೀಕ್ಷೆ ಅಂದರೆ ಮೌಲ್ಯಾಂಕನ ಪರೀಕ್ಷೆ ತಯಾರಿ ನಡೆಸ್ತಿರುವಂಥ ಎಲ್ಲ ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಬ್ಬ ಅತ್ಯುತ್ತಮ ಆಟಗಾರ ತಾನು ಆಡುವಂಥ ಆಟದ ಎಲ್ಲ ನಿಯಮಗಳನ್ನು ತಿಳ್ಕೊಂಡಿರ್ತಾನೆ. ಆ ಎಲ್ಲ ನಿಯಮಗಳು ತಿಳಿದಿರೋದ್ರಿಂದನೇ ಅವನು ಆ ಆಟದಲ್ಲಿ ಉತ್ಕೃಷ್ಟ ಸಾಧನೆ ಮಾಡಲು ಸಾಧ್ಯ. ಅದೇ ರೀತಿ ನಾವು ಒಂದು ಶೈಕ್ಷಣಿಕ ವರ್ಷದಲ್ಲಿ ಅತ್ಯುತ್ತಮವಾದಂಥ ಪ್ರಗತಿಯನ್ನು ಕಾಣಬೇಕಾದ್ರೆ ನಾವು ಆ ಶೈಕ್ಷಣಿಕ ವರ್ಷದಲ್ಲಿ ಏನು ಮಾರ್ಗಸೂಚಿಗಳಿದ್ದವು, ಪರೀಕ್ಷಾ ಪದ್ಧತಿ ಏನು, SYLLABUS ಏನು, ಪರೀಕ್ಷೆ ಯಾವ ಥರ ನಡಿತೈತಿ, ಎಷ್ಟು ಅಂಕಕ್ಕೆ ನಡಿತೈತಿ, ಈ ಥರ ಹಲವಾರು ವಿಚಾರಗಳು ನಮಗೆ ಗೊತ್ತಿದ್ರೆ ಅದಕ್ಕೆ ತಕ್ಕ ಹಾಗೆ ನಾವು ತಯಾರಿಯನ್ನು ನಡೆಸಿ ಉತ್ಕೃಷ್ಟ ಸಾಧನೆ ಮಾಡಲು ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ನಾವು ಪ್ರಸ್ತುತ ವರ್ಷ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಕರ್ನಾಟಕ ರಾಜ್ಯ ನಿಗದಿಪಡಿಸಿದಂಥ ಸಿಲೆಬಸ್ಸನ್ನು ಕಲಿಸ್ತಕ್ಕಂಥ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆ, ಒಟ್ಟಾರೆ ಕರ್ನಾಟಕ ರಾಜ್ಯ ಪಠ್ಯಕ್ರಮವನ್ನು ಯಾವ್ಯಾವ ಶಾಲೆಗಳು ಕಲಿಸ್ತಾ ಇದ್ದಾವೆ ಎಲ್ಲ ಶಾಲೆಗಳಿಗೂ ಕೂಡ ಈ ವರ್ಷ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಳಿಗೆ ಪಬ್ಲಿಕ್ ಪರೀಕ್ಷೆ ಅಥವಾ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸಬೇಕಂತೇಳಿ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಅದನ್ನು ನಡೆಸುವಂಥ ಜವಾಬ್ದಾರಿ ಯಾರ್ದಂದ್ರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತೇಳಿ K S Q A A C ಅವರ ಒಂದಿಷ್ಟು ಸುತ್ತೋಲೆಗಳನ್ನು ನಾವು ಗಮನಿಸೋದಾದರೆ ಪರೀಕ್ಷೆ ಯಾವ ಥರ ನಡಿತೈತಿ, ಎಷ್ಟು ಅಂಕಕ್ಕೆ ನಡಿತೈತಿ, ಏನೇನು ಸಿಲೆಬಸ್ಸನ್ನು ಅಭ್ಯಾಸ ಮಾಡಬೇಕು, ಪಾಸ್ ಆಗೋದು ಹೇಗೆ, ಅಂದರೆ ಎಷ್ಟು ಅಂಕ ತೆಗೆದುಕೊಂಡ್ರೆ ಪಾಸ್, ಈ ಥರ ಹಲವಾರು ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೌಲ್ಯಾಂಕನ ಪರೀಕ್ಷೆಗೆ ಒಂಬತ್ತನೇ ತರಗತಿಗೆ ನಿಗದಿಪಡಿಸಿದಂಥ SYLLABUS ಎಷ್ಟು, ಪರೀಕ್ಷೆ ಎಷ್ಟು ಅಂಕಗಳಿಗೆ ತೆಗೆದುಕೊಳ್ಳಲಾಗುತ್ತದೆ, ಉತ್ತೀರ್ಣತೆಯನ್ನು ನಿರ್ಧರಿಸೋದು ಹೇಗೆ, ಪರೀಕ್ಷೆಯ ವೇಳಾಪಟ್ಟಿ, ಇದಿಷ್ಟು ಅಂಶಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಪರೀಕ್ಷೆ ನಿಗದಿಸಿದ ನಿಗದಿಪಡಿಸಿದ SYLLABUS ಎಷ್ಟಂತಂದ್ರೆ ಕಂಪ್ಲೀಟ್ ನಿಮ್ಮ ಟೆಕ್ಸ್ಟ್ ಬುಕ್. ಈಗ ಗಣಿತ ಅಂತೇಳಿ ಕನ್ಸಿಡರ್ ಮಾಡಿದ್ರೆ ಗಣಿತ ಭಾಗ ಒಂದು, ಭಾಗ ಎರಡು, ಎರಡೂ ಟೆಕ್ಸ್ಟ್ ಬುಕ್ ಒಳಗೆ ಏನು ಅಧ್ಯಾಯ ಇದಾವೆ ಎಲ್ಲವನ್ನೂ ಅಭ್ಯಾಸ ಮಾಡಬೇಕು. ಅರ್ಥ ಆಯಿತು? ಈಗ ಕನ್ನಡ ಸಬ್ಜೆಕ್ಟ್ ಆದರೂ ಕೂಡ ಅಷ್ಟೇ, ಲ್ಯಾಂಗ್ವೇಜ್ಗಳು ಒಂದೊಂದೇ ಪುಸ್ತಕ ಇದ್ದರೂ ಕೂಡ ಇಡೀ ಕಂಪ್ಲೀಟಾಗಿ ಪುಸ್ತಕವನ್ನು ರೆಫರ್ ಮಾಡಬೇಕು. ಒಟ್ಟಾರೆ ಒಂಬತ್ತನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆಗೆ ಕಂಪ್ಲೀಟ್ ಈ ಶೈಕ್ಷಣಿಕ ವರ್ಷಕ್ಕೆ ಏನೇನು SYLLABUS ಐತಿ ಎಲ್ಲವನ್ನು ಅಭ್ಯಾಸ ಮಾಡಬೇಕು. ಇದು ಫಸ್ಟ್ ಪಾಯಿಂಟ್. ಇಲ್ಲಿ ಎಷ್ಟು ಅಂಕಗಳಿಗೆ ಪರೀಕ್ಷೆ ತೆಗೆದುಕೊಳ್ತಾರಂದ್ರೆ ಇಲ್ಲಿ ಕನ್ನಡ ಭಾಷೆಗೆ ಮಾತ್ರ ಒಂದೂರು ಅಂಕಕ್ಕೆ ತಗೋತಾರ. ಉಳ್ಕಿದೆಲ್ಲ ಇಂಗ್ಲೀಷ್ ಆಗಿರ್ಬೋದು, Hindi, mathematics, science, S S ಇವೆಲ್ಲವಕ್ಕೂ ಕೂಡ ಏನು ಮಾಡ್ತಾರಂದ್ರೆ ಎಂಬತ್ತು ಅಂಕಕ್ಕೆ ತೊಗೊತಾರೆ ಪರೀಕ್ಷೆನ, ಎಂಬತ್ತು ಅಂಕಕ್ಕೆ. ಟೋಟಲ್ ಹಂಗಾರೆ ರಿಟರ್ನ್ ಎಕ್ಸಾಮ್ ಎಷ್ಟಾಗ್ತೈತಿ? ಎಂಟೈದು ನಲ್ವತ್ತು, ನಾಲ್ಕುನೂರು, ಒಂದುನೂರು, ಐದುನೂರು. ಐದುನೂರು ಅಂಕಕ್ಕೆ ನೀವು ಪರೀಕ್ಷೆಯನ್ನು ಬರೀತೀರಿ. ಬರಿಬೇಕಾಗಿರೋದು ಐದುನೂರು ಅಂಕಕ್ಕೆ. ಕನ್ನಡ ಭಾಷೆ ಪ್ರಥಮ ಭಾಷೆ, ಕನ್ನಡ ಭಾಷೆ ಅಂದರೆ ಪ್ರಥಮ ಭಾಷೆ ನಿಮ್ದು ಯಾವ್ದು ಇರ್ತೈತೆ ಅದು. ಕೆಲವೊಬ್ರು ಕನ್ನಡ ಭಾಷೆ ಪ್ರಥಮ ಇರ್ಬೋದು, ಇಂಗ್ಲೀಷ್ ಭಾಷೆ ಪ್ರಥಮ ಇರ್ಬೋದು, ಉರ್ದು ಪ್ರಥಮ ಇರ್ಬೋದು. ಪ್ರಥಮ ಭಾಷೆಗೆ ಒನ್ನೂರು ಅಂಕಕ್ಕೆ ನಡೆಸ್ತಾರೆ. ಪ್ರಥಮ ಭಾಷೆ ಹೊರತುಪಡಿಸಿದ್ರೆ ಉಳಿದ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಎಂಬತ್ತು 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 ಇರ್ತೈತಿ. ಇದಿಷ್ಟು ರಿಟರ್ನ್ ಎಕ್ಸಾಮ್ ಬಗ್ಗೆ. ಅಂದರೆ ನೀವು ಪ್ರತಿ ಸಬ್ಜೆಕ್ಟ್ ಕನ್ನಡ ಪ್ರಥಮ ಭಾಷೆ ಹೊರತುಪಡಿಸಿ ಎಂಬತ್ತು ಅಂಕಕ್ಕೆ ಬರಿತೀರಿ ಎಸ್ ಎಸ್ ಎಲ್ ಸಿ ಮಾದರಿಯಲ್ಲಿ. ಇದು ಇಷ್ಟ ಆಯ್ತು. ಆಂತರಿಕ ಅಂಕಗಳಂತ ಇರ್ತಾವೆ. ಆಂತರಿಕ ಅಂಕಗಳು ಅದನ್ನು ಹೆಂಗೆ ನಿರ್ಧಾರ ಮಾಡ್ತಾರ? ಈಗ ಎಫ್ ಎ ಒನ್ F A one, F A two, F A three, F A four ಈ ಥರ ಪರೀಕ್ಷೆ ನಡೆಸಿದ್ದೀವಿ ನಾವು. ಇದರೊಳಗೆ ಎಫ್ ಎ ಒನ್ನಾಗ ಏನು ಮಾಡಿದಾರೆ, Activity one, activity two plus next achievement test. ಒಂದು ರೂಪಣಾತ್ಮಕ ಪರೀಕ್ಷೆ ಅಂದ್ರೆ ಎರಡು ಚಟುವಟಿಕೆ, ಒಂದು ಸಾಧನಾ ಪರೀಕ್ಷೆ. ಇದಕ್ಕೆ ಹದಿನೈದು ಮಾರ್ಕ್ಸ್, ಇದಕ್ಕೆ ಹದಿನೈದು ಮಾರ್ಕ್ಸ್, ಇದಕ್ಕೆ ಇಪ್ಪತ್ತು ಮಾರ್ಕ್ಸ್. ಟೋಟಲ್ ಎಷ್ಟಾಯ್ತು? ಐವತ್ತು ಮಾರ್ಕ್ಸ್. ಒಂದು ರೂಪಣಾತ್ಮಕ ಪರೀಕ್ಷೆ ಅಂದರೆ ಎರಡು ಚಟುವಟಿಕೆ, ಒಂದು ಸಾಧನಾ ಪರೀಕ್ಷೆ. ಹಾಗಾಗಿ ಇಲ್ಲಿ ನಿಮಗೆ ಐವತ್ತು ಅಂಕಕ್ಕೆ ಎಫ್ ಎ ಒನ್ ಐವತ್ತು ಅಂಕಕ್ಕೆ ತೊಗೊಂಡಾರ, ಎಫ್ ಎ ಟು ಐವತ್ತು ಅಂಕಕ್ಕೆ ತೊಗೊಂಡಾರ, ಎಫ್ ಎ ತ್ರೀ ಐವತ್ತು ಅಂಕಕ್ಕೆ ತೊಗೊಂಡಾರ, ಎಫ್ ಎ ಫೋರ್ ಐವತ್ತು ಅಂಕಕ್ಕೆ ತೊಗೋತಾರೆ, ಇನ್ನು ತೊಗೊಂಡಿಲ್ಲ. ಟೋಟಲ್ ಎಷ್ಟಾಯ್ತದೆ? ಎರಡುನೂರು ಆಯ್ತು. ಟೋಟಲ್ ಇಲ್ಲಿ ಎರಡುನೂರು ಅಂಕ ಆಗ್ತೈತಿ. ಇಪ್ಪತ್ತು ಇಪ್ಪತ್ತು ಇಪ್ ಐವತ್ತು ಐವತ್ತೈದು ಎರಡುನೂರು ಅಂತಂದ್ರೆ ಇದನ್ನು ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡ್ತಾರೆ. ಇಲ್ಲಿ ಪ್ರಥಮ ಭಾಷೆ ಮಾತ್ರ ಇಪ್ಪತ್ತೈದು ಅಂಕ, ಇಂಗ್ಲೀಷು ಇಪ್ಪತ್ತು, ಮ್ಯಾಥಮೆಟಿಕ್ಸ್ ಇಪ್ಪತ್ತು, ಆಮೇಲೆ ಹಿಂದಿ ಇಪ್ಪತ್ತು, ಸೈನ್ಸ್ ಇಪ್ಪತ್ತು, ಎಸ್ ಎಸ್ ಇಪ್ಪತ್ತು. ಟೋಟಲ್ ಎಷ್ಟಾಯ್ತದೆ? ನೂರ ಇಪ್ಪತ್ತೈದು ಮಾರ್ಕ್ಸ್. ನೋಡಿ, ಇಂಟರ್ನಲ್ ಮಾರ್ಕ್ಸ್ ಕನ್ನಡಕ್ಕೆ ಇಪ್ಪತ್ತೈದು ಇರ್ತಾವು, ಕನ್ನಡಕ್ಕೆ ಇಪ್ಪತ್ತೈದು, ರಿಟರ್ನ್ ನೂರು ಇರ್ತೈತಿ. ಅಂದ್ರೆ ಕನ್ನಡಕ್ಕೆ ಅಂದ್ರೆ ಪ್ರಥಮ ಭಾಷೆಗೆ ನೂರ ಇಪ್ಪತ್ತೈದು ಮಾರ್ಕ್ಸ್, ಇಂಗ್ಲೀಷ್ ಇಪ್ಪತ್ತು, ಮ್ಯಾಥ್ಸ್ ಇಪ್ಪತ್ತು. ಇಲ್ಲಿ ನೋಡಿ ಇಂಗ್ಲೀಷ್ ಎಂಬತ್ತು, ಇಲ್ಲಿ ಇಪ್ಪತ್ತು, ಎಷ್ಟಾಯ್ತು? ನೂರಾಯ್ತು. ಹಾಗಾಗಿ ಇಲ್ಲಿ ನೀವು F A one, F A two, F A three, F A four ಎಲ್ಲ ಮಾರ್ಕ್ಸ್ ಕೂಡಿಸಿ ಎರಡುನೂರಕ್ಕೆ ಎಷ್ಟು ಬಿತ್ತು ಕಂಪ್ಲೀಟಾಗಿ ಅದು ನೂರ ಎಂಬತ್ತು ಬಿದ್ದರೆ ಹದಿನೆಂಟು ಆಕತಿ, ನೂರ ತೊಂಬತ್ತು ಬಿದ್ದರೆ ಹತ್ತೊಂಬತ್ತು ಆಕತಿ. ಸಪೋಸ್ ನೀವು ಗಣಿತೊಳಗೆ ಲಿಖಿತ ಪರೀಕ್ಷೆ ಒಳಗೆ ಎಂಬತ್ತಕ್ಕೆ ಎಪ್ಪತ್ತು ತೊಗೊಂಡ್ರಿ, ಇಲ್ಲಿ ಎರಡುನೂರಕ್ಕೆ ನೂರ ತೊಂಬತ್ತು ತೊಗೊಂಡ್ರಿ ಅಂದ್ರೆ ಏನರ್ಥ? ನೂರ ತೊಂಬತ್ತನ್ನು ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಿದ್ರೆ ಹತ್ತೊಂಬತ್ತು ಆಕತಿ. ಅಲ್ಲಿ ಎಪ್ಪತ್ತು, ಇಲ್ಲಿ ಹತ್ತೊಂಬತ್ತು ಅಂದ್ರೆ ಎಂಬತ್ತೊಂಬತ್ತು ಆಕತಿ. ಈ ಥರ ನಿಮ್ಮ ಫಲಿತಾಂಶವನ್ನು ನಿರ್ಧಾರ ಮಾಡ್ತಾರೆ. ಅಲ್ಲಿ ಎಸ್ ಎ ಒನ್ನನ್ನು ಕನ್ಸಿಡರ್ ಮಾಡೋದಿಲ್ಲ, ನೇರವಾಗಿ ಎಸ್ ಎ ಟೂ ಅಂದ್ರೆ ಈಗೇನು ಮೌಲ್ಯಾಂಕನ ಪರೀಕ್ಷೆ ನಡೀತೈತಿ ಇದ್ರ ಬೇಸ್ ಮೇಲೆ ನಿಮ್ಮ ರಿಸಲ್ಟ್ ನಿರ್ಧಾರ ಆಗೋದ್ರಿಂದ ಈಗೇನು ಇನ್ನೊಂದುವರೆ ಒಂದೂವರೆ ತಿಂಗಳು ಮಾರ್ಚ್ ಹನ್ನೊಂದರಿಂದ ಸ್ಟಾರ್ಟ್ ಆಕೋ ಆ ಪರೀಕ್ಷೆಯಿಂದ ನಿಮ್ಮ ಫಲಿತಾಂಶ ನಿರ್ಧಾರ ಆಗೋದ್ರಿಂದ ಮತ್ತು ಈ ಈ ವಿಧಾನ ಗೊತ್ತಿರ್ಬೇಕು ನಿಮಗೆ. ನಾಲ್ಕು ಎಫ್ ಎ ಸೇರಿ ಟೋಟಲ್ ಎರಡುನೂರಕ್ಕೆ ನಾವು ಇಪ್ಪತ್ತು ಅಂಕಕ್ಕೆ ಕನ್ವರ್ಟ್ ಮಾಡ್ತೀವಿ, ಕನ್ನಡವನ್ನು ಇಪ್ಪತ್ತೈದಕ್ಕೆ ಕನ್ವರ್ಟ್ ಮಾಡ್ತೀವಿ. ಇದು ನೂರ ಇಪ್ಪತ್ತೈದು ಅಂಕ, ಇದು ಐನೂರು ಅಂಕ, ಟೋಟಲ್ ಆರುನೂರ ಇಪ್ಪತ್ತೈದು ಅಂಕ. ಆರುನೂರ ಇಪ್ಪತ್ತೈದಕ್ಕೆ ಎಷ್ಟು ತೊಗೋತೀರಿ ಅದ್ರ ಮ್ಯಾಗ ನಿಮ್ಮ ಫಲಿತಾಂಶ ನಿರ್ಧಾರ ಆಗುತ್ತೆ. ಇತ್ತೀಚೆಗಷ್ಟೇ ನಮ್ಮ ಕರ್ನಾಟಕ ಸರ್ಕಾರದಿಂದ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಅಂತೇಳಿ ಒಂದು ಹೊಸ ಚಟುವಟಿಕೆ ಪುಸ್ತಕನ ಕೊಟ್ಟಿದ್ದಾರೆ. ನೀವು ಅಭ್ಯಾಸ ಮಾಡೋದಕ್ಕೆ ಭಾಳಷ್ಟು ಹೆಲ್ಪ್ ಆಗುವಂಥ ಒಂದು ಪುಸ್ತಕ ಇದು. ಹಾಗಾಗಿ ಪಾಠ ಒಂದರಿಂದ ಹಿಡ್ಕೊಂಡು ಪಾಠ ಹದಿನೈದರವರೆಗೂ ಕೂಡ ಏನೇ ಡೌಟ್ ಇದ್ರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ಜೊತೆಗೆ ಈ ಪರೀಕ್ಷಾ ಪದ್ಧತಿ ಬಗ್ಗೆ ಕೂಡ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡ್ಬೋದು. ಒಟ್ಟಾರೆಯಾಗಿ ಈ ಶೈಕ್ಷಣಿಕ ವರ್ಷದಲ್ಲಿ ಈ ಏನು ಗುಣಮಟ್ಟದ ಪರೀಕ್ಷೆ ನಡೆಸ್ತಾ ಇದ್ದಾರೆ, ಮೌಲ್ಯಾಂಕನ ಪರೀಕ್ಷೆ, ನಿಮ್ಮ ನಿಮ್ಮ ಒಂದು ಸಾಮರ್ಥ್ಯವನ್ನು ನೈಜವಾಗಿ ಅಳತೆ ಮಾಡುವಂಥ ಒಂದು ಪರೀಕ್ಷೆ. ಅದಕ್ಕೋಸ್ಕರ ಈ ಪರೀಕ್ಷೆಯನ್ನು ಗಂಭೀರವಾಗಿ ತೆಗೆದುಕೊಂಡು ನೀ ನೀವೇನು ಮಾಡ್ಬೇಕಂದ್ರೆ ಸೀರಿಯಸ್ ಆಗಿ ಅಭ್ಯಾಸ ಮಾಡಬೇಕು. ಒಟ್ಟಾರೆ ಕಂಪ್ಲೀಟಾಗಿ ಏನೇ ಡೌಟ್ ಇದ್ರೂ ಕೂಡ ನೀವು ಕೇಳ್ಬೋದು. ಎಸ್ಪೆಷಲಿ ಈ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಗಣಿತ, ವಿಜ್ಞಾನ, ಸಮಾಜ ಸಂಬಂಧಪಟ್ಟಂಥ ಹಲವಾರು ಅಂಶಗಳನ್ನ ನಾವು ನಿಮಗೆ ಗೈಡ್ ಮಾಡ್ತಾ ಹೋಗ್ತೇವೆ. ಇನ್ನು ವೇಳಾಪಟ್ಟಿ ಅಂತೂ ನಿಮಗೆ ಗೊತ್ತಿದ್ದದೈತಿ, ಇತ್ತೀಚೆಗೆ ಬಿಟ್ಟಿದ್ದಾರೆ. ಪರೀಕ್ಷೆ ಮಧ್ಯಾಹ್ನ ಇರ್ತಾವೆ. ಪ್ರಥಮ ಭಾಷೆ ನೋಡಿ ಹನ್ನೊಂದನೇ ತಾರೀಕಿಗೆ ಐತಿ, ಮಧ್ಯಾಹ್ನ ಎರಡರಿಂದ ಮೂ ಎರಡರಿಂದ ಐದು ಹದಿನೈದು, ಯಾಕಂದ್ರೆ ಮೂರು ತಾಸು ಹದಿನೈದು ನಿಮಿಷ ಐತಿ. ನೆಕ್ಸ್ಟ್ ಹನ್ನೆರಡನೇ ತಾರೀಕು ದ್ವಿತೀಯ ಭಾಷೆ ಐತಿ, ಅದು ಕೂಡ ಎರಡರಿಂದ ಐದು, ಅಲ್ಲಿ ಹದಿನೈದು ನಿಮಿಷ ಕಡಿಮೆ. ನೆಕ್ಸ್ಟ್ ಹದಿಮೂರನೇ ತಾರೀಕು, ಮಾರ್ಚ್ ಹದಿಮೂರನೇ ತಾರೀಕು ಯಾವುದಂದ್ರೆ ಹಿಂದಿ ತೃತೀಯ ಭಾಷೆ ಇರ್ತೈತಿ, ಅದು ಕೂಡ ಎರಡರಿಂದ ಹದ್ ಮಧ್ಯಾಹ್ನ ಎರಡರಿಂದ ಐದು ಗಂಟೆ. ನೆಕ್ಸ್ಟ್ ಗಣಿತ ಸಬ್ಜೆಕ್ಟ್ ಯಾವಾಗೈತೆ ಅಂದ್ರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಐತಿ, ಮಧ್ಯಾಹ್ನ ಎರಡರಿಂದ ಐದು ಗಂಟೆ ತನಕ. ನೆಕ್ಸ್ಟ್ ವಿಜ್ಞಾನ ಸಬ್ಜೆಕ್ಟ್ ಕೋರ್ ಸಬ್ಜೆಕ್ಟ್ ಟೂ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಹದಿನೈದಕ್ಕೆ ಐತಿ, ಅದು ಮಧ್ಯಾಹ್ನ ಎರಡರಿಂದ ಐದು. ನೆಕ್ಸ್ಟ್ ಸಮಾಜ ವಿಜ್ಞಾನ ಹದಿನಾರನೇ ತಾರೀಕು ಐತಿ. ನೆಕ್ಸ್ಟ್ ಕೊನೆಗೆ ದೈಹಿಕ ಶಿಕ್ಷಣ ಐತಿ, ಅದು ಕೂಡ ಮೌಲ್ಯಾಂಕನ ಪರೀಕ್ಷೆ ನೀವು ಬರೀಬೇಕಾಕತಿ. ಇದಿಷ್ಟು ಮೌಲ್ಯಾಂಕನ ಪರೀಕ್ಷೆ ಬಗ್ಗೆ. ಮತ್ತು ಮೌಲ್ಯಾಂಕನ ಪರೀಕ್ಷೆ ಬಗ್ಗೆ, ಪರೀಕ್ಷಾ ವಿಧಾನದ ಬಗ್ಗೆ, ಅಂಕಗಳ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ನಿಮ್ಮ ಕಮೆಂಟ್ಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತಾ. ಒಟ್ಟಾರೆ ಏನು ಡೌಟ್ ಇಟ್ಕೊಳ್ಳಾರ್ದ ಈ ಪರೀಕ್ಷೆಯನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಗಂಭೀರವಾಗಿ ಅಭ್ಯಾಸ ಮಾಡಿರಿ. ನಿಮಗೆ ಏನು ಸಹಾಯ ಸಹಕಾರ ಬೇಕು ನಾವು ಕೊಡೋ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.